ಮಾಜಿ ಮುಖ್ಯಮಂತ್ರಿಗಳು, ಹಿರಿಯರು ಪೂಜ್ಯನೀಯ ಶ್ರೀ ಎಸ್ ಎಂ ಕೃಷ್ಣರವರು ಇಂದು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ದೊರೆಯಲಿ. ಅವ್ರು ಅವರ ನಮ್ಮ ಮೂವತ್ತೆರಡು ವರ್ಷದಿಂದ ನಮ್ಮ ಅವರ ಬಾಂಧವ್ಯವಿತ್ತು. ನಮ್ಮ Andolana ಪತ್ರಿಕೆಗೆ ಆಗಿನ ನಮ್ಮ ಸಂಪತ್ ರಾಜಕೋಟೆಯವರು ಹೊಸ ಪ್ರಿಂಟಿಂಗ್ ಪ್ರೆಸ್ಗೆ ಕರ್ಕೊಬರ್ಬೇಕು ಮೊನ್ನೆ ದೇವೇಗೌಡರು ಅಂತ ನನಗೆ ಆತ್ಮೀಯರಾಗಿದ್ದಾಗ ಕೇಳಿಕೊಂಡಾಗ ನಾವು ಹೋಗಿ ಅವತ್ತು ಅಪ್ಪಾಜಿ ಬಂದು ಭಾರಿ ಇದಾಗಿ ನಮ್ಮ Andolana ಪೇಪರ್ನ ಘಟಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಅದು ನನ್ನ ಮನಸ್ಸಲ್ಲಿ ನೆನಪಲ್ಲಿದೆ. ಹಾಗೆ ಅವರು ಮಾಡಿದಂಥ ಎಂತೆಂಥ ಕಾರ್ಯ ಮಾಡಿದ್ರು. ಮೈಸೂರು ನಗರ ಮಟ್ಟಕ್ಕೆ ಹೇಳಿದ್ರೆ ವಿಕ್ರಾಂತ್ ಟೈಲ್ಸ್ ಅವ್ರ ಕಾಲದಲ್ಲೇ ಬಂದದ್ದು. ವಿಕ್ರಾಂತ್ ಟೈಲ್ಸ್ ಅವ್ರು ಮುನ್ನಾಚರಣವಾಗಿ ಅವತ್ತು ಮಂಟಿ ಸರ್ ಅದು. ಬೆಂಗಳೂರು ಇದು ಮಂಡ್ಯ ಮತ್ತು ಮೈಸೂರು ಯುವಕರಿಗಾಗ್ಲಿ ಅಂತ ಅವ್ರ ಕಾರ್ಖಾನೆಗೆ ಜಮ ಜಾಗ ಮೀಸಲು ಮಾಡಿ ಅದೇ ಜನ ವಿಕ್ರಾಂತ್ ಟೈಲ್ಸ್ ಆದದ್ದು. ಇನ್ಫೋಸಿಸ್ ಸಂಸ್ಥೆ ಅವರೇ ಇದು ಮಾಡೋರು. ರಿಂಗ್ ರೋಡು ಮತ್ತೆ ಮೈಸೂರು ಬೆಂಗಳೂರು ರೋಡ್ ನೋಡಿ ಅವ್ರ ಕಾಲದಲ್ಲಿ ಆಯ್ತು. ಅದಕ್ಕೆ ಟೋಲ್ ವಿಧಿಸ್ಲಿಲ್ಲ ಅವರು. ತನ್ನ ರಾಜ್ಯ ಸರ್ಕಾರ ಬೊಕ್ಕಸದಿಂದೇ ಕಾಮಗಾರಿಗೆ ದುಡ್ಡು ಕೊಟ್ರು. ಮತ್ತೆ ಅಂತಂತ ಮೇಧಾವಿನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅದರಿಂದ ತುಂಬ ನನ್ಗಂತೂ ಹೋಯ್ತು, ನನಗೆ ಮನಸ್ಸಿಗೆ ನೋವಾಗಿದೆ. ಅಂತ ವ್ಯಕ್ತಿ ಅಂತ ರಾಜಕಾರಣ ನಮ್ಗೆ ಇನ್ನು ಸಿಗಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ರಾಜಕೀಯವಾಗಿ ನಾವೇನು ಯಾವತ್ತೂ ಅವ್ರ ಜೊತೆ ರಾಜಕೀಯ ಮಾತಾಡಿಲ್ಲ. ಆದ್ರೂ ಅವರು ಏನು ಅಚ್ಚೆ ಈಗ ಅವ್ರಿಗೂ ಬೇಜಾರಾಗಿತ್ತು, ರಾಜಕೀಯಗಳು ಇವೆಲ್ಲ ಇದು ಬೇಜಾರಾಗಿತ್ತು. ಅವರು ಅದಕ್ಕೆ ರಾಜಕೀಯ ದೂರ ಇದ್ರು ಸರ್. ಈಗ ಯಾವುದೇ ಚಟುವಟಿಕೆ ಇರ್ಲಿಲ್ಲ ಸರ್. ತೊಂಬತ್ತೆರಡನೇ ಇಸ್ವಿಯಿಂದ ನಮ್ಮವ್ರ ಒಡನಾಟ ಇತ್ತು. ಅವರು ಯಾವುದೇ ಒಂದು ಇದಕ್ಕೂ ನಾನು ಕೇಳ್ಬಿಟ್ಟೆ ಅವ್ರು ಇದು ಮಾಡ್ತಿದ್ದು. ಅಭಿಮಾನಿಗಳ ಸಂಘ ಕಟ್ಟಿದಾಗ ಅವ್ರು ಬೇಡ ಅಂದಿದ್ರು. ಆಮೇಲೆ ಅಪ್ಪಾಜಿ ನಾವೇನು ಇದು ಮಾಡಲ್ಲ, ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ರು ಸರ್. ಕೊಟ್ಟು ನಾವು ನಮ್ಗೇನು ಕಾಲಮಿತಿ ನಮ್ಮ ನಮ್ಗೇನು ದೇವರು ಇದು ಕೊಟ್ಟು ಆ ಒಂದು ಇದು ಮಿತಿಯಲ್ಲಿ ನಾವು ಅಭಿಮಾನ ಪ್ರತಿ ವರ್ಷ ಅವ್ರ ಹುಟ್ಟುಹಬ್ಬವನ್ನ ಮಾಡ್ತಿದ್ವಿ ಸರ್. ಸರ್ ಎಲ್ಲ ಅವ್ರ ಬಗ್ಗೆ ಹೇಳ್ತಾ ಇರೋದೇ ಇದೆ ಎಲ್ಲ ಎಷ್ಟು ಸಾವಿರಾರು ಇದೆ ಸರ್. ಇಡೀ ಕರ್ನಾಟಕ ಅವ್ರು ಕೊಟ್ಟಿರೋ ಯೋಜನೆಗಳು, ಬಿಸಿ ಊಟ, ಕಾ ಕೂಲಿಗಾಗಿ ಕಾಳು, ರೈತರ ಪಾಣಿ ಕಂಪ್ಯೂಟರ್ಕರಣ ಸುಮಾರು ಮಾಡಿದ್ದಾರೆ. ಇನ್ನೂ ಆ ಥರ ಇದಿಲ್ಲ. ನಾವು ನಮ್ಮ ಫ್ಯಾಮಿಲಿ ಕುಟುಂಬ ಸಮೇತ ಈಗ ಹೋಗ್ತಾ ಇದೀವಿ.